ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. P M M V Y ಹೊಸ ಅಪ್ಡೇಟ್ ಬಿಟ್ಟಿದ್ದಾರೆ, ನೋಡೋಣ ಅದೇನು ಅಂತ ಹೇಳಿ. ಗೂಗಲಿಗೆ ಹೋಗಿ P M V Y nic dot in login ಅಂತ ಕೊಡಿ. ಓಪನ್ ಆಗುತ್ತೆ ಅದು ಪೇಜು. ಆ ಪೇಜ್ ಓಪನ್ ಆದಮೇಲೆ ಲಾಗಿನ್ ಅಂತ ಹೇಳಿ ಕೊಡಿ. ಲಾಗಿನ್ ಕೊಟ್ಟಾದಮೇಲೆ ಮತ್ತೆ ಅದು ಟೈಮ್ ತೊಗೊಳುತ್ತೆ ಓಪನ್ ಆಗೋಕ್ಕೆ. ಓಪನ್ ಆಯಿತು ಈಗ. ಸೊ ಈಗೇನದು ಯೂಸರ್ I D ಮತ್ತು ಪಾಸ್ವರ್ಡ್ ಕೊಟ್ಟಿರ್ತಾರೆ. ಸೊ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ನಿಮ್ಮ ನಿಮ್ಮ ಯೂಸರ್ I D password. ಈಗ ಆಲ್ರೆಡಿ ಪಾಸ್ವರ್ಡ್ ಚೇಂಜ್ ಆಗಿದ್ದು ಚೇಂಜ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಒಂದು ಪಾಸ್ವರ್ಡ್ ಚೇಂಜ್ ಮಾಡ್ಕೊಳ್ಳಿ. ಕೊಟ್ಟಾದಮೇಲೆ ವೆರಿಫೈ ಅಂತ ಕೊಡಿಸುತ್ತೆ. ವೆರಿಫೈ ಅಂತ ಕೊಟ್ಟಾದಮೇಲೆ ಏನು ಮಾಡುತ್ತೆ ಅದು, ಇವು ಕನ್ಫರ್ಮ್ ಮಾಡ್ಕೊಳ್ಳುತ್ತೆ. ಕನ್ಫರ್ಮ್ ಮಾಡಿಕೊಂಡು ಅದು ಅಪ್ಡೇಟ್ ಮಾಡಿದ್ದು ಮಾಡಿದ್ದೀವೋ ಇಲ್ಲ ಅಂತ ಹೇಳ್ಬಿಟ್ಟು ಹಳೆ ಪಾಸ್ವರ್ಡ್ನ ಚೇಂಜ್ ಮಾಡಿ ಹೊಸ ನ್ಯೂ ಪಾಸ್ವರ್ಡ್ ಅನ್ನೋದು ಕನ್ಫರ್ಮೇಷನ್ ಕೇಳ್ತಾ ಇದೆ. ಸೊ ಕೊಟ್ಟಾದಮೇಲೆ ನಮ್ಮ ಮೊಬೈಲ್ ನಂಬರಿಗೆ ಒ ಟಿ ಪಿ ಬರುತ್ತೆ. ಸೊ ಆ ಒ ಟಿ ಪಿನ ಎಂಟ್ರಿ ಮಾಡಿಬಿಟ್ಟು ಲಾಗಿನ್ ಆಗಬೇಕು. ಓಕೆ, ಈಗ ಲಾಗಿನ್ ಆಯಿತು. ಮೇಲ್ಗಡೆ ಮೂರು ಅಟಿಕೆರ ಮೇಲೆ ಲಾಗಿ ಓಪನ್ ಮಾಡಬೇಕು. ಸ್ಟಾರ್ಟ್ ಡಾಟಾ ಎಂಟ್ರಿಯಲ್ಲಿ ಕ್ಲಿಕ್ ಮಾಡಿದಾಗ ಏನು ಇಲ್ಲಿ ಎಂಟ್ರಿ ಮಾಡಬೇಕು, ಏನು ನೋಡಬೇಕು, beneficiary registration, enrolled registered beneficiary, update child ಬರ್ತಾ ಏನು ಬೇಕು, ಅಥವಾ ನೀವೇನಾದ್ರು ಹಿಂದೆ ಅಮೌಂಟ್ ಹಾಕಿದ್ದು ಬಂದಿದೆಯಾ ಅಂತ ನೋಡಬೇಕಾದ್ರೆ ಒಂದು ಒಂದು ಬೆನಿಫಿಷರಿ I D ಇರುತ್ತೆ, ಇನ್ನೊಂದು ಮೊಬೈಲ್ ನಂಬರ್ ಇರುತ್ತೆ. ಬೆನಿಫಿಷರಿ I D ಅಲ್ಲಿ ಕ ನಮ್ಮ ಕಚೇರಿಯಲ್ಲೇ ಕೊಟ್ಟಿರ್ತಾರೆ, ಅದನ್ನು ತೊಗೋಬೇಕು. ಇಲ್ಲ ಮೊಬೈಲ್ ನಂಬರನ್ನು ನಾವು ಬರೀಬೇಕಾಗತ್ತೆ. ಸೊ ಮೊಬೈಲ್ ನಂಬರ್ ನಾವು ಎಂಟ್ರಿ ಮಾಡಿದ್ಮೇಲೆ ಇಲ್ಲಿ ಏನು ಮಾಡಬೇಕು, ಸೊ ಈ ಮೊಬೈಲ್ ನಂಬರ್ ಎಂಟ್ರಿ ಮಾಡಿದ ತಕ್ಷಣ ಅವ್ರ beneficiary I D, district, village, ward, anganwadi centre, registered by, ಇಷ್ಟು ಡೀಟೇಲ್ಸ್ ತೋರಿಸುತ್ತೆ. ಲಾಸ್ಟು ಅಮೌಂಟು ಎಷ್ಟು ಅಮೌಂಟ್ ಬಂತು, ಫಸ್ಟ್ ಇನ್ಮೌಂಟ್ ಇನ್ಸ್ಟಾಲ್ಮೆಂಟ್ ಬಂದಿದೆಯಾ, ಸೆಕೆಂಡ್ ಇನ್ಸ್ಟಾಲ್ಮೆಂಟ್ ಬಂದಿದೆಯಾ ಅಂತ ಕೊಡುತ್ತೆ. So bank number, bank name, paid on ಯಾವಾಗ ಪೇಯ್ಡ್ ಆಗಿದೆ, ಇಷ್ಟು ಡೀಟೇಲ್ಸ್ ತೋರಿಸುತ್ತೆ. ಸೊ ಇದಿಷ್ಟು ನಿಮಗೆ ಬಂದಿದೆಯಾ ಅಂತ ಹೇಳಿ ಗೊತ್ತಾಗುತ್ತೆ. ಸೊ the next one ಏನು ಬಂದಿದೆ, ಇಲ್ಲಿ ನಾನು ಮಂಜ್ ಬೆನಿಫಿಷರಿ ಪ್ರೊಫೈಲ್ಗೆ ಹೋಗ್ತೀನಿ. ಇಲ್ಲಿ ಒಂದು ಚೇಂಜಸ್ ಆಗಿದೆ ಅಂತ ಹೇಳಿದೆ ನಾನು ನಿಮಗೆ, ಹೊಸ ಅಪ್ಡೇಟ್ ಬಂದಿದೆ ಅಂತೇಳಿ. ಸೊ ನೀವೆಲ್ಲ ಎಂಟ್ರಿ ಮಾಡ್ತೀರಾ, Aadhaar number, category, mobile number, ಆಮೇಲೆ ಇದಿಷ್ಟು ಅಟೆಂಡ್ ಮಾಡ್ತೀರಾ ಎಲ್ಲದನ್ನು. ಇಲ್ಲಿ ಅಪ್ಲೋಡ್ ಫೈಲ್ ಅಂತ ಬರುತ್ತೆ ಇಲ್ಲಿ, ಆಯಿತಾ. Next choose a file, upload file ಅಂತ ಬರುತ್ತೆ. ಅಲ್ಲಿ ಬಂದಾಗ ನಾವೇನು ಮಾಡಬೇಕಾಗತ್ತೆ, ಇದಿಷ್ಟು ಎಂಟ್ರಿ ಮಾಡಾದ್ಮೇಲೆ ಅಲ್ಲಿ ಬಂದಾಗ ನಾವೇನು ಮಾಡಬೇಕಾಗತ್ತೆ, ಚೂಸ್ ಎ ಫೈಲು ಮತ್ತು ನೋಡಿ ತೋರಿಸ್ತೀನಿ ನಿಮಗೆ. ಅಲ್ಲಿ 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 ಬಂದಾಗ ಏನು ಮಾಡಬೇಕು, ನಾವು ಫೋಟೋ ತಕ್ಕೊಂಡಿರ್ತಿದ್ದೀವಲ್ಲ ರೇಷನ್ ಕಾರ್ಡ್ ನಂಬರು, ಹಾಗೆ ನಾವು ಮತ್ತು ತಾಯಂದ್ರದ್ದು ಕಾರ್ಡು, ಅವಿಷ್ಟೂ ಫೋಟೋ ತಕ್ಕೊಂಡಿರ್ತೀವಿ. ಅದನ್ನು ಒನ್ ಪಾಯಿಂಟ್ ಒನ್ ಎಮ್ ಬಿಯಲ್ಲಿ ಮಾತ್ರ ಅಪ್ಲೋಡ್ ಮಾಡಬೇಕು. ಅದಕ್ಕೆ ಬೇರೆ ಆ್ಯಪ್ ಇದೆ, ಆ ಆ್ಯಪಲ್ಲಿ ಹೋಗ್ಬಿಟ್ಟು ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಚೂಸ್ ಎ ಫೈಲ್ ಅಂತ ಕೊಟ್ಟಾಗ ಅದನ್ನು ಅಪ್ಲೋಡ್ ಮಾಡುತ್ತೆ. ಸೊ ಅಲ್ಲಿಗೆ ಅದು ಕ ಹೊಸ ಅಪ್ಡೇಟ್ ಅಂದರೆ ಅದನ್ನು ಪ್ರೂಫ್ ತೋರಿಸ್ಬೇಕು. ಅದನ್ನು ತೋರಿಸಿದಾದಮೇಲೆ ಅದು ಕರೆಕ್ಟ್ ಆಗುತ್ತೆ ಅಂತ ತೋರಿಸ್ತದೆ. ಸೊ ನಾವೇನು ಮಾಡೋಣ, ಸೆಕೆಂಡ್ ಚೈಲ್ಡ್ ಅಂತ ತೋರಿಸ್ತದೆ. ಸೆಕೆಂಡ್ ಚೈಲ್ಡಲ್ಲಿ ಅಂದರೆ ಮ ಎರಡನೇ ಮಗು ಹೆಣ್ಣು ಮಗು ಆದಾಗ, ಮೊದಲನೇ ಮಗು ಇದು ಮೊದಲನೇ ಮಗು ಗಂಡಾಗಲಿ ಹೆಣ್ಣಾಗಲಿ ಅದಕ್ಕೆ ಎಷ್ಟು ಬರುತ್ತೆ, ಐದು ಸಾವಿರ ಬರುತ್ತೆ ಇನ್ಸ್ಟಾಲ್ಮೆಂಟ್ ಪೇಮೆಂಟು. ಒಂದು ಎರಡು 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 ಒಂದು ಬರುತ್ತೆ. ಸೊ ಎರಡನೇ ಮಗು ಅಂತ ಬಂದಾಗ ಡೈರೆಕ್ಟ್ ಅಮೌಂಟು ಎಲ್ಲ ಇಂಜೆಕ್ಷನು ಆಗಿರಬೇಕು. ಸೊ ಡೈರೆಕ್ಟ್ ಅಮೌಂಟ್ ಏನು ಬಂದಿರುತ್ತೆ, ಆರು ಸಾವಿರ ಬಂದರೆ ಸೇಮ್ ಎಲ್ಲದೂ ಅದೇ ಥರನೇ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಇದಿಷ್ಟು ಮಾಹಿತಿ ನಿಮಗಿದು ಉಪಯುಕ್ತ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.